ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಯಾವೆಲ್ಲ ಷೇರುಗಳು ಸುದ್ದಿಯಲ್ಲಿರುತ್ತವೆ, ಯಾವೆಲ್ಲ ಅಪ್ಡೇಟ್ಸ್ಗಳು ಬಂದಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಮಾರ್ಕೆಟ್ಗೆ ತುಂಬಾ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಎಲೆಕ್ಟೋರಲ್ ಬಾಂಡ್ಸ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ತುಂಬಾನೇ ಏರುಪೇರುಗಳು ಇವತ್ತು ಸಾಕಷ್ಟು ಸ್ಟಾಕ್ಗಳಲ್ಲಿ ಆಗುವಂತ ಸಾಧ್ಯತೆ ಇದೆ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಾನು ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಿನ್ನೆ ಕೂಡ ಒನ್ ತರ್ಟಿ ಸೆವೆನ್ ಪಾಯಿಂಟ್ಸ್ ಅಥವಾ zero point three five percent down fall ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಕಂಟಿನ್ಯೂಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಏನಲ್ಲ. Over all one thirty seven points Dow Jones ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಏನಲ್ಲ, ಫಾರ್ಟಿ ನೈನ್ ಪಾಯಿಂಟ್ಸ್ ಅಥವಾ zero point three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಮ್ಮ ಎ ಡಿ ಆರ್ಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ, ಇನ್ಫೋಸಿಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. I C I C bank down ಇದೆ, H D F C bank ಕೂಡ ಡೌನ್ ಇದೆ, ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಇದೆ. ವಿಪ್ರೋ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಡಾಕ್ಟರ್ ರೆಡ್ಡಿಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಂದ್ರೆ I T sector ಎರಡು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಬ್ಯಾಂಕಿಂಗ್ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡಿದೆ. ನೆಕ್ಸ್ಟ್ ನಾವು F I S D S activities ಕಡೆ ಬರೋದಾದ್ರೆ, ನಿನ್ನೆ ಎಫ್ ಐ ಎಸ್ ಸಾವಿರದ ಮುನ್ನೂರ ಐವತ್ತಾರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. D I S one thirty nine crores net buying ಅನ್ನು ಮಾಡಿದ್ದಾರೆ. ನೋಡಬಹುದು, ಇಲ್ಲಿ ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ ಎಫ್ ಐ ಎಸ್ ಕಡೆಗಿಂದ. ಹಾಗೆ ಡಿ ಐ ಎಸ್ ಕಡೆಗಿಂದ ಅಷ್ಟೊಂದು ದೊಡ್ಡ ಪ್ರಮಾಣದ ಬೈಯಿಂಗ್ ಏನು ಕಂಡು ಬಂದಿಲ್ಲ. ಸ್ಟಿಲ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ರಿಟೇಲರ್ಸ್ ಪವರ್ ಏನು ಅಂತ ನಿನ್ನೆ ಚೆನ್ನಾಗಿ ಗೊತ್ತಾಗಿದೆ ಅಂತ ಅಂದ್ಕೊಳ್ಬಹುದು. ಹಿಂದೆಲ್ಲ ಇನ್ಸ್ಟಿಟ್ಯೂಷನ್ಸ್ ಬೈಯಿಂಗ್ ಮಾಡಿದ್ರು ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಈಗ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡ್ಬೋದು. ಲಾಸ್ಟ್ ವೀಕ್ ಅಲ್ಲಿ ನೋಡಿದ್ವಿ, F I S D S ಇಬ್ರು ಬೈ ಮಾಡಿದ್ರು, ಆದ್ರೂ ಮಾರ್ಕೆಟ್ ಬಿದ್ದಿತ್ತು. ಈಗ ಅವರು ಸೆಲ್ ಮಾಡಿದ್ರು, ಮಾರ್ಕೆಟ್ ಮೇಲೆ ಹೋಗಿದೆ. ಸೊ ರಿಟೇಲ್ ಪಾರ್ಟಿಸಿಪೇಷನ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ನ್ಯೂಸ್ಗೆ ಬಂದ್ರೆ, ಎಸ್ ಬಿ ಐ ಎಲೆಕ್ಟೋರಲ್ ಬಾಂಡ್ಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡಿತ್ತು. ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡಿದಂತ ಸೇಮ್ ಡೇಟಾನೇ ಈಗ ಎಲೆಕ್ಷನ್ ಕಮಿಷನ್ ತನ್ನ ವೆಬ್ಸೈಟ್ ಅಲ್ಲಿ ಪಬ್ಲಿಷ್ ಮಾಡಿದೆ. ಅದರಲ್ಲಿ ಸಾಕಷ್ಟು ಕಂಪನಿಗಳಿದಾವೆ. ನೀವು ಇಲ್ಲಿ ನೋಡಬಹುದು, ಇಪ್ಪತ್ತೆರಡು ಕಂಪನೀಸ್ ನೂರು ಕೋಟಿಗಿಂತ ಜಾಸ್ತಿ ಡೊನೇಟ್ ಮಾಡಿದಾವೆ. ಹಾಗೆ ಇದರಲ್ಲಿ ಲಿಸ್ಟೆಡ್ ಕಂಪನೀಸ್ ಇದಾವೆ, ಅನ್ಲಿಸ್ಟೆಡ್ ಕಂಪನೀಸ್ ಇದಾವೆ. ಟೋಟಲ್ ಸಾವಿರಾರು ಕೋಟಿ ಡೊನೇಷನ್ ಅನ್ನ ಕಂಪನಿಗಳು ಮಾಡಿದಾವೆ. ಸೊ ತುಂಬಾ ದೊಡ್ಡ ಡಾಕ್ಯುಮೆಂಟ್ ಇದೆ. ನೀವು ಇನ್ ಕೇಸ್ ಇ ಸಿ ವೆಬ್ಸೈಟ್ ಹೋದ್ರೆ, ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ. ಇಲ್ಲಿ ನೋಡಬಹುದು, ಎರಡು ಪಾರ್ಟ್ ಅಲ್ಲಿ ಪಬ್ಲಿಷ್ ಮಾಡಿದೆ ಎಲೆಕ್ಷನ್ ಕಮಿಷನ್. ಒಂದರಲ್ಲಿ ಯಾವ ಪಾರ್ಟಿಗೆ ಡೊನೇಷನ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ, ಇನ್ನೊಂದರಲ್ಲಿ ಯಾರು ಡೊನೇಟ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, ಇದು ಪಾರ್ಟಿಗೆ ಮಾಡಿರುವಂತ ಡೊನೇಷನ್ ಅಮೌಂಟ್, ಇಲ್ಲಿ ಪಾರ್ಟಿ ಹೆಸರಿದೆ, ಇದು ಒಂದು. ಹಾಗೆ ಇನ್ನೊಂದು ಡಾಕ್ಯುಮೆಂಟ್ಗೆ ಬಂದ್ರೆ, ಸೊ ಈ ಕಂಪನಿ ಹೆಸರು, ಎಷ್ಟು ಡೊನೇಟ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಮುನ್ನೂರ ಮೂವತ್ತೇಳು ಪೇಜ್ನ ಡಾಕ್ಯುಮೆಂಟ್ ಇದು. ಸೊ ನೋಡ್ಕೊಳ್ಬೋದು ಯಾವ್ಯಾವ ಕಂಪನಿ ಎಷ್ಟು ಡೊನೇಟ್ ಮಾಡಿದ್ದಾರೆ ಅಂತ. ಒಂದ್ಸಲ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಇದನ್ನು ಓಪನ್ ಮಾಡಿಕೊಂಡು ಸೊ ನಾವು ಟಾಪ್ ಫೈವ್ ಡೋನರ್ಸ್ ಅನ್ನ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಟಾಪ್ ಟೆನ್ ಡೋನರ್ಸ್ ಮೂವತ್ನಾಲ್ಕೂವರೆ ಪರ್ಸೆಂಟ್ ಡೊನೇಷನ್ ಮಾಡಿದ್ದಾರೆ ಟಾಪ್ ಟೆನ್ ಡೋನರ್ಸ್. ಇನ್ನು ಸಾವಿರದ ಇನ್ನೂರ ಎಪ್ಪತ್ತು ಡೋನರ್ಸ್ ನಲವತ್ತೊಂದು ಪರ್ಸೆಂಟ್ ಹತ್ರ ಡೊನೇಟ್ ಮಾಡಿದ್ದಾರೆ. Between eleven to fifty twenty four percent donate ಮಾಡಿದ್ದಾರೆ. ಅದರಲ್ಲಿ ಟಾಪ್ ಫೈವ್ ಬಾಂಡ್ ಬೈಯರ್ಸ್ ಅನ್ನ ನೋಡಬಹುದು. Future Gaming and Hotel Services ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ ಡೊನೇಟ್ ಮಾಡಿದ್ದಾರೆ. ಮೆಗಾ ಇಂಜಿನಿಯರಿಂಗ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಒಂಬೈನೂರ ಅರವತ್ತಾರು ಕೋಟಿ ಮಾಡಿದ್ದಾರೆ. Quick Supply Chain Private Limited ನಾನೂರ ಹತ್ತು ಕೋಟಿ ಮಾಡಿದ್ದಾರೆ. ವೇದಾಂತ ನಾನೂರು ಕೋಟಿ ಮಾಡಿದ್ದಾರೆ. ಹಲ್ದಿಯಾ ಎನರ್ಜಿ ಮುನ್ನೂರ ಎಪ್ಪತ್ತೇಳು ಕೋಟಿ ಬಾಂಡ್ ಬೈ ಮಾಡಿದ್ದಾರೆ. ಇದರಲ್ಲಿ ಲಿಸ್ಟೆಡ್ ಎಂಟಿಟಿ ಅಂತಂದ್ರೆ ವೇದಾಂತ ಒಂದೇ, ಇನ್ನೆಲ್ಲನೂ ಕೂಡ ಅನ್ಲಿಸ್ಟೆಡ್ ಎಂಟಿಟೀಸ್. ಸೊ ವೇದಾಂತ ಇವತ್ತು ನಿಮ್ಮ ಫೋಕಸ್ ಅಲ್ಲಿ ಇರಲಿ. ಹಾಗೆ ಇನ್ನು ಸಾಕಷ್ಟು ಕಂಪನಿಗಳಿದಾವೆ ನಾವು ನೋಡ್ತಾ ಹೋದ್ರೆ ಲಿಸ್ಟೆಡ್ ಕಂಪನೀಸ್, ಬಟ್ ಅನ್ಲಿಸ್ಟೆಡ್ ಜಾಸ್ತಿ ಇದಾವೆ. ಸೊ ಮೊದಲಿಗೆ ವೇದಾಂತ ಫೋಕಸ್ ಅಲ್ಲಿ ಇರಲಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಇವತ್ತು ಮಾರ್ಕೆಟ್ ಅಲ್ಲಿ ಅಂತ. ನೆಕ್ಸ್ಟ್ ಭಾರತಿ ಏರ್ಟೆಲ್ ಕೂಡ ಇದೆ. ಇವರು ಕೂಡ ಟಾಪ್ ಟೆನ್ ಒಳಗಡೆನೆ ಬರ್ತಾರೆ ಡೊನೇಷನ್ ಅಲ್ಲಿ. ಹಾಗಾಗಿ ಭಾರತಿ ಏರ್ಟೆಲ್ ಕೂಡ ಇರಲಿ. ಗೊತ್ತಿಲ್ಲ ಮಾರ್ಕೆಟ್ ಯಾವ ರೀತಿ ಇದನ್ನ ತಗೊಳುತ್ತೆ ಅಂತ, ನೆಗೆಟಿವ್ ಆಗಿ ತಗೊಳುತ್ತಾ ಪಾಸಿಟಿವ್ ಆಗಿ ತಗೊಳುತ್ತಾ ಗೊತ್ತಿಲ್ಲ. ಹಾಗೆ ಈಗ ಬಂದಿರುವಂತಹ ಡೇಟಾದಲ್ಲಿ ಯಾವ ಪಾರ್ಟಿಗೆ ಯಾವ ಕಂಪನಿ ಡೊನೇಟ್ ಮಾಡಿದೆ ಅನ್ನೋ ಅಂತ ಮಾಹಿತಿ ಇಲ್ಲ. ಅದನ್ನ ಮಾಡ್ಲಿಕ್ಕೆ ಟೈಮ್ ಬೇಕಾಗುತ್ತೆ ಅಂತ ಈ ಹಿಂದೆನೆ ಎಸ್ ಬಿ ಐ ಹೇಳಿತ್ತು. ಈಗ ಅದೇ ರೀತಿ ಯಾವ ಪಾರ್ಟಿಗೆ ಯಾವ ಕಂಪನಿ ಡೊನೇಟ್ ಮಾಡಿದೆ ಅನ್ನೋ ಅಂತ ಮಾಹಿತಿ ಬಂದಿಲ್ಲ. ಬಟ್ ಯಾವ ಪಾರ್ಟಿಗೆ ಎಷ್ಟು ಬಂದಿದೆ, ಯಾವ ಕಂಪನಿ ಎಷ್ಟು ಡೊನೇಟ್ ಮಾಡಿದೆ ಅನ್ನೋ ಅಂತ ಮಾಹಿತಿ ಇದೆ. ಹಾಗೆ ಇವತ್ತು ತುಂಬಾನೇ ಇಂಪಾರ್ಟೆಂಟ್ ಡೇ ಆಗುತ್ತೆ ಮತ್ತೊಮ್ಮೆ, ಯಾಕೆಂತಂದ್ರೆ ಸೆಬಿ ಬೋರ್ಡ್ ಮೀಟಿಂಗ್ ಕೂಡ ಇದೆ. ಸೊ ಯಾವೆಲ್ಲ ಡಿಸಿಷನ್ ತಗೊಳ್ತಾರೆ ಅಲ್ಲಿ, ಇತ್ತೀಚೆಗೆ ಗೊತ್ತಿದೆ ನಿಮಗೆ ಸೆಬಿ ಯಾವ ರೀತಿ ಆಕ್ಟ್ ಮಾಡ್ತಿದೆ ಅಂತ. ಹಾಗಾಗಿ ಇಲ್ಲಿಂದ ಬರುವಂತ ಅಪ್ಡೇಟ್ ಮೇಲೂ ಕೂಡ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗಿರುತ್ತೆ. ನೋಡಬಹುದು, ಎಫ್ ಐ ಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಡಿಸ್ಕಷನ್ಸ್ ನಡೀತಾ ಇದೆ. ಹಾಗೆ A F and P M S ನೋಡಬಹುದು, A F to pledge their investee company shares to raise debt for these companies, report cited. So ಇದ್ರ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಬಹುದು. ಟಿ ಪ್ಲಸ್ ಜೀರೋ ಸೆಟ್ಲ್ಮೆಂಟ್, ಇದ್ರ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಬಹುದು. I P ಗಳ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳುವಂತ ಸಾಧ್ಯತೆ ಇದೆ. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳು ಸೆಬಿಯಿಂದ ಇವತ್ತು ಬರ್ತವೆ ಅಂತ. ನಂತರ ಇವತ್ತು ಮತ್ತೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕಡೆ ಗಮನ ಇರಲಿ. ಎಲೆಕ್ಟೋರಲ್ ಬಾಂಡ್ ನ್ಯೂಸ್ ಕೂಡ ಬಂದಿದೆ, ಅದರಲ್ಲೂ ಸಾಕಷ್ಟು ಕಂಪನಿಗಳಿದ್ರು ಇರ್ಬೋದು. ನಂತರ ಸೆಬಿ ಬೋರ್ಡ್ ಮೀಟಿಂಗ್ ಕೂಡ ಇದೆ. ಅಲ್ಲೇನಾದ್ರೂ ಮತ್ತೆ ಇದ್ರ ಬಗ್ಗೆ ಡಿಸ್ಕಷನ್ ಆದ್ರೆ, ಅದರಿಂದ ಏನಾದ್ರೂ ಔಟ್ಕಮ್ ಬಂದ್ರೆ ಅಗೇನ್ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಸ್ಟಾಕ್ಗಳ ಕಡೆ ಇವತ್ತು ಕೂಡ ನಿಮ್ಮ ಗಮನ ಇರಲಿ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, ಎಸ್ ಬ್ಯಾಂಕ್ ನಿನ್ನೆ ಹನ್ನೊಂದುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಎಸ್ ಬ್ಯಾಂಕ್ ರಿಪೋರ್ಟ್ ಮೂಲಕ. ಸೊ ನೋಡಬಹುದು, reports of lender seeking new promoter. ನೋಡಬಹುದು, Yes Bank shares jump nine percent on reports of majority stake sale plan. So majority stake sale ಅನ್ನ ಮಾಡಬೇಕು ಅನ್ನೋಂಥ ಪ್ಲಾನ್ ಅನ್ನ ಕಂಪನಿ ಮಾಡಿದೆ ಅನ್ನುವಂಥ ಒಂದು ನ್ಯೂಸ್ ಬಂದಿದೆ ರಿಪೋರ್ಟ್ ಮೂಲಕ. ಅದಕ್ಕೆ ಕಂಪನಿ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ, ಇಲ್ಲ, ಆ ರೀತಿ ಯಾವುದು ಪ್ಲಾನ್ ಇಲ್ಲ ಅಂತ. ಆದ್ರೆ ಮೆಜಾರಿಟಿ ಸ್ಟೇಕ್ ಸೇಲ್ ಮಾಡ್ಲಿಕ್ಕೆ ಓವರ್ಸೀಸ್ ಇನ್ವೆಸ್ಟರ್ ನ ಮೀಟ್ ಮೀಟ್ ಮಾಡಿರೋದ್ರ ಬಗ್ಗೆ ಬ್ಯಾಂಕ್ ಒಪ್ಕೊಂಡಿದೆ. ಸೊ ಆ ಕಾರಣಕ್ಕಾಗಿ ನಿನ್ನೆ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಅಂದ್ರೆ ಏನು fifty one percent stake sale ಇರುತ್ತೆ, ಸೊ ಅದನ್ನ ತಗೊಂಡು ಮೆಜಾರಿಟಿ ಸ್ಟೇಕ್ ಇಟ್ಕೊಳ್ಳೋದು, ಅಂದ್ರೆ ಪ್ರಮೋಟರ್ ಆಗ್ತಾರೆ ಇನ್ ಕೇಸ್ ಯಾರಾದ್ರೂ ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಂಡ್ರೆ. ಸೊ ಆ ರೀತಿ ಪ್ಲಾನ್ ಅನ್ನ ಮಾಡಿದೆ ಅನ್ನುವಂತ ನ್ಯೂಸ್ ಇದು. ಸಾಕಷ್ಟು ಓವರ್ಸೀಸ್ ಇನ್ವೆಸ್ಟರ್ ಅನ್ನು ಕೂಡ ಈಗಾಗಲೇ ಮೀಟ್ ಮಾಡಿದೆ ಈ ಕಾರಣಕ್ಕಾಗಿ ಅನ್ನುವಂತ ಮಾಹಿತಿ ಇದೆ. ಸೊ ಒಳ್ಳೆ ರ್ಯಾಲಿ ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಬಂದಿತ್ತು. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಡಿಸಿಷನ್ಗಳು ಬರುತ್ತವೆ ಅಂತ. ರ್ಯಾಲಿಯನ್ನ ನೋಡಿ ಖಂಡಿತ ಇನ್ವೆಸ್ಟ್ ಮಾಡಬೇಡಿ. ನಾನು ಲಾಸ್ಟ್ ಮಂತ್ ಕೂಡ ವಿಡಿಯೋ ಮಾಡಿದ್ದೆ, ನೋಡಬಹುದು ಹತ್ತೊಂಬತ್ತು ಇಪ್ಪತ್ತು ಪರ್ಸೆಂಟ್ ಡೌನ್ ಕೂಡ ಆಗಿದೆ ಇಂದ. ಸೊ ಇದು ಜಸ್ಟ್ ನ್ಯೂಸ್ ಬೇಸ್ಡ್ ರ್ಯಾಲಿ. ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆದಾಗ ಬರುವಂತ ರ್ಯಾಲಿಗೂ ನ್ಯೂಸ್ ನ ಮೇಲೆ ಬರುವಂತ ರ್ಯಾಲಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಇದು ತುಂಬಾ ನ್ಯೂಸ್ ನ ಮೇಲೆ ಬರ್ತಿರುವಂತ ರ್ಯಾಲಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಪೇಟಿಎಂ. ಪೇಟಿಎಂಗೆ ಒಂದು ಅಪ್ರೂವಲ್ ಸಿಕ್ಕಿದೆ as a third party U P I application ಆಗಿ ಮುಂದುವರಿಲಿಕ್ಕೆ. ಸೊ ಆ ಒಂದು ಪಾಸಿಟಿವ್ ನ್ಯೂಸ್ ಇದೆ. ಇವತ್ತು ನೋಡೋಣ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನೆಕ್ಸ್ಟ್ ಶಕ್ತಿ ಪಂಪ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ತೊಂಬತ್ಮೂರು ಕೋಟಿ ಆರ್ಡರ್ ಮಹಾರಾಷ್ಟ್ರ ಗವರ್ನಮೆಂಟ್ ಇಂದ ಸಿಕ್ಕಿದೆ ಸೋಲಾರ್ ಪವರ್ ಪಂಪ್ಸ್ ಸಪ್ಲೈ ಮಾಡ್ಲಿಕ್ಕಾಗಿ. ಸೊ ಆ ಕಾರಣಕ್ಕಾಗಿ ಶಕ್ತಿ ಪಂಪ್ಸ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಏನಿದಾವೆ, B P C L, O N G C, ಇವನ್ನೆಲ್ಲ ಇವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡಿರ್ಬೋದು. ಯಾಕೆ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಈಗಾಗಲೇ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಪೆಟ್ರೋಲ್ ಡೀಸೆಲ್ ಪ್ರೈಸ್ ಕಡಿಮೆ ಆಗಿದೆ. ಸೊ ಆ ಕಾರಣಕ್ಕಾಗಿ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ, ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಅಂತ. Next N H P C ಸುದ್ದಿಯಲ್ಲಿರುತ್ತೆ. ನೋಡಬಹುದು ನಿನ್ನೆಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಕಂಪನಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಗುಜರಾತಿಂದ ಇನ್ನೂರು ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಸಿಕ್ಕಿದೆ. ಹಾಗಾಗಿ ಎನ್ ಎಚ್ ಪಿ ಸಿ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ T V S motor company. ಕಂಪನಿಯ ಸಿಂಗಪೂರ್ನ ಸಬ್ಸಿಡಿಯರಿ ಅಯಾನ್ ಮೊಬಿಲಿಟಿಯಲ್ಲಿ ಐದು ಮಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ ಟಿ ವಿ ಎಸ್ ಮೋಟಾರ್ಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನೆಕ್ಸ್ಟ್ ರೈಲ್ಟೆಲ್. ರೈಲ್ಟೆಲ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಪಾಸಿಟಿವ್ ನ್ಯೂಸ್ ಬಂದಿದೆ. ಸೊ ಇಲ್ಲಿ ಆ ನ್ಯೂಸ್ ಕಾಣ್ತಾ ಇಲ್ಲ. ಕಂಪನಿಗೆ ನೂರ ಹದಿಮೂರು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಕಾರಣಕ್ಕಾಗಿ ರೈಲ್ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಬರುತ್ತೆ ಅಂತ. Next J S W energy. J S W ಎನರ್ಜಿಗೆ ಮುನ್ನೂರು ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಅಗೈನ್ ಗುಜರಾತಿಂದ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಎಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು J S W energy. Next K P I green. ನಿನ್ನೆ ಅಂತೂ ನೆಗೆಟಿವ್ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಇತ್ತು. ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ಒಳ್ಳೆ ನ್ಯೂಸ್ ಬಂದಿದೆ. ಐವತ್ತು megawatt wind and solar hybrid power project ಕಂಪನಿಗೆ ಸಿಕ್ಕಿದೆ. ಆ ಕಾರಣಕ್ಕಾಗಿ K P I green energy ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ಸರ್ವೇಶ್ವರ್ ಫುಡ್ಸ್. ಒಂದು ಪೆನಿ ಸ್ಟಾಕ್, ರಿಸ್ಕಿ ಸ್ಟಾಕ್. ಇಂಥ ಸ್ಟಾಕ್ಗಳನ್ನ ಅವಾಯ್ಡ್ ಮಾಡೋದು ಬೆಟರ್. ಬಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಹಾಗಾಗಿ ಇದ್ರ ಬಗ್ಗೆ ಇರುವಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಕಂಪನಿ ವೈಟ್ ರೈಸ್ ಅನ್ನ ಆಫ್ರಿಕಾಗೆ ಎಕ್ಸ್ಪೋರ್ಟ್ ಮಾಡೋ ಅಂತ ಪ್ಲಾನ್ ಮಾಡಿದೆ, ಆ ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇಂಟ್ರೆಸ್ಟ್ ಇರೋರು ಅಬ್ಸರ್ವ್ ಮಾಡ್ಬೋದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಇನ್ವೆಸ್ಟ್ ಮಾಡಿರೋರು ಅಬ್ಸರ್ವ್ ಮಾಡ್ಬೋದು. ತುಂಬಾ ರಿಸ್ಕಿ ಸ್ಟಾಕ್, ಖಂಡಿತ ಅವಾಯ್ಡ್ ಮಾಡೋದು ಬೆಟರು. ಜಸ್ಟ್ ನೋಡ್ಬೋದು, ಒಂದ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ ಕಂಪನಿ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತ್ರೀ ಹಂಡ್ರೆಡ್ ಪರ್ಸೆಂಟ್ ಇದೆ. ನೋಡ್ಬೋದು ಯಾವ ರೀತಿ ಪಂಪ್ ಅಂಡ್ ಡಂಪ್ ಮಾಡ್ತಾರೆ ಅಂತ. ಏಳು ರೂಪಾಯಲ್ಲಿ ಇದ್ದಂಥ ಸ್ಟಾಕ್ ಅನ್ನ ಫ್ಯೂ ಡೇಸ್ ಅಲ್ಲಿ ಹದಿನಾಲ್ಕು ರೂಪಾಯಿವರೆಗೂ ತಗೊಂಡೋಗ್ತಾರೆ. ಅಲ್ಲಿಂದ ನೋಡ್ಬೋದು ಡಂಪ್ ಹೆಂಗೆ ಅಂತ.
ಎಪ್ಪತ್ತು ಪರ್ಸೆಂಟ್ ಡಂಪ್, ಮತ್ತೆ ಅದೇ ರೀತಿ ಪಂಪ್ ಮಾಡ್ತಾರೆ, ಮತ್ತೆ ಡಂಪ್ ಮಾಡ್ತಾರೆ. ಸೊ ಹಾಗಾಗಿನೇ ಇಂಥ ಸ್ಟಾಕ್ಗಳನ್ನ ಅವಾಯ್ಡ್ ಮಾಡೋದು ಬೆಟರ್. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಹಾಗಾಗಿ ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. ಬಟ್ ನೋಡ್ಬೋದು, ಈ ಚಾರ್ಟ್ ಅನ್ನ ನೋಡಿದ್ರೆ ಅರ್ಥ ಮಾಡ್ಕೊಳ್ಬೋದು, ಇಂಥ ಕಡೆ ಇನ್ವೆಸ್ಟ್ ಮಾಡೋದು ಅಷ್ಟು ಒಳ್ಳೇದಲ್ಲ. ಇನ್ ಕೇಸ್ ಮಾಡಿದ್ರು ಕೂಡ ಏನೋ ಐನೂರು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಓಕೆ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಿಮ್ಮ ಇನ್ವೆಸ್ಟ್ಮೆಂಟ್ ಹೊಳೆಯಲ್ಲಿ ತೊಳೆಯೋ ಹುಣಸೆ ಹಣ್ಣು ತರ ಆಗ್ಬಿಡುತ್ತೆ. ಇಂಥ ಸ್ಟಾಕ್ಗಳನ್ನ ಅವಾಯ್ಡ್ ಮಾಡೋದು ಬೆಟರ್. ನಾನು ಹೇಳ್ದಂಗೆ ಐನೂರು ಸಾವಿರ ಎರಡ್ ಸಾವಿರ ಅಷ್ಟೇ, ಅದಕ್ಕಿಂತ ಹೆಚ್ಚು ಇನ್ವೆಸ್ಟ್ಮೆಂಟ್ ಖಂಡಿತ ಇಂಥ ಸ್ಟಾಕ್ಗಳಲ್ಲಿ ಮಾಡೋದು ಡೇಂಜರಸ್. ನೆಕ್ಸ್ಟ್ ಮುಕ್ಕ ಪ್ರೋಟೀನ್ಸ್ ಕಂಪನಿಗೆ ಹದಿನೈದು ಕೋಟಿ ಆರ್ಡರ್ ಸಿಕ್ಕಿದೆ ಅವಂತಿ ಫೀಡ್ಸ್ ಇಂದ. ಸೊ ಅವಂತಿ ಫೀಡ್ಸ್ ಕೂಡ ಲಿಸ್ಟೆಡ್ ಎಂಟಿಟಿ. ಸೊ ಈ ಕಂಪನಿಯಿಂದ ಮುಕ್ಕ ಪ್ರೋಟೀನ್ಗೆ ಹದಿನೈದು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಕಾರಣಕ್ಕಾಗಿ ಎರಡು ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತೆ, ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಈ ಕಂಪನಿ ಸೀ ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಮೊನ್ನೆ ತಾನೇ ಲಿಸ್ಟ್ ಆಗಿರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌನ್ ಇದೆ ಲಿಸ್ಟ್ ಆದಾಗಿಂದ ಹದಿನಾಲ್ಕು ಹದಿನೈದು ಪರ್ಸೆಂಟ್. ಅಂದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರೋದು March seventh. Next Waaree renewable technologies ತುಂಬಾ ಇಂಪಾರ್ಟೆಂಟ್ ಡೇ ಅಂತ ಹೇಳ್ಬೋದು ವಾರಿಗೆ. ಯಾಕಂದ್ರೆ ಇವತ್ತು ಎಕ್ಸ್ ಡೇಟ್ ಇದೆ ಸ್ಟಾಕ್ ಸ್ಪ್ಲಿಟ್ ಆಗಕ್ಕೆ. ಇವತ್ತೇನು ಆರ್ ಸಾವಿರದ ಏಳ್ನೂರು ರೂಪಾಯಿ ಈಗ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇವತ್ತು ಓಪನಿಂಗ್ ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಜೊತೆಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲೂ ಕೂಡ ನೆಗೆಟಿವ್ ತೋರಿಸುತ್ತೆ, ಹಾಗಂತ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ನೀವು ಇಲ್ಲಿ ನೋಡ್ಬೋದು ಕಾರ್ಪೊರೇಟ್ ಆಕ್ಷನ್ ಅಲ್ಲಿ ಹದಿನೈದು ಮೂರು ಇಪ್ಪತ್ನಾಲ್ಕು stock split ten to two. So ಇವತ್ತು ಅಡ್ಜಸ್ಟ್ ಆಗುತ್ತೆ ಪ್ರೈಸ್, ಶಾಕ್ ಆಗಬೇಡಿ, ಇದು ಕಾರ್ಪೊರೇಟ್ ಆಕ್ಷನ್ ಇಂದ ಅಡ್ಜಸ್ಟ್ ಆಗುತ್ತೆ. ಸೊ ಒನ್ಸ್ ಅಡಿಷನಲ್ ಶೇರ್ಗಳು ನಿಮಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಕೂಡ ಸೇಮ್ ಆಗುತ್ತೆ, ಡಿಫ್ರೆನ್ಸ್ ಏನಾಗೋದಿಲ್ಲ. ನೆಕ್ಸ್ಟ್ ಅದಾನಿ ಎಂಟರ್ಪ್ರೈಸಸ್ ಅನ್ನ ನೀವು ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ಕಾರಣ ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು ಏನು ಎಲೆಕ್ಟೋರಲ್ ಬಾಂಡ್ಸ್ ಡೇಟಾ ಬರುತ್ತೆ, ಅದರಲ್ಲಿ ಅದಾನಿಯವರ ಹೆಸರಿರುತ್ತೆ ಅಂತ, ಅದಾನಿಯವರು ಅತಿ ಹೆಚ್ಚು ಡೊನೇಟ್ ಮಾಡಿರುವಂತ ಚಾನ್ಸ್ ಇದೆ ಅಂತ. ಬಟ್ ಅವರ ಹೆಸರೇ ಇಲ್ಲ. ಅವರು ಮಾಡಿದಾರೋ ಮಾಡಿಲ್ವೋ, ಮಾಡಿದ್ರೆ ಬೇರೆ ಕಂಪನಿಗಳ ಹೆಸರಲ್ಲಿ ಮಾಡಿದಾರೋ ಅದೇನು ಗೊತ್ತಿಲ್ಲ. ಒಟ್ಟಿಗೆ ಅದಾನಿ ಗ್ರೂಪ್ನ ಯಾವುದೇ ಕಂಪನಿಯ ಹೆಸರು ಇಲ್ಲ. ಆ ಕಾರಣಕ್ಕಾಗಿ ಅದಾನಿ ಗ್ರೂಪ್ನ ಎಲ್ಲ ಷೇರುಗಳು ಇವತ್ತು ನಿಮ್ಮ ಫೋಕಸ್ ಅಲ್ಲಿ. ಜೊತೆಗೆ ಇವನ್ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ, ಇವರ ನೇಮ್ ಕೂಡ ಇಲ್ಲ ಎಲೆಕ್ಟೋರಲ್ ಬಾಂಡ್ಸ್ ಡೇಟಾದಲ್ಲಿ. ಸೊ ಎರಡು ಗ್ರೂಪ್ ಅನ್ನ ಇಟ್ಕೊಂಡಿರ್ಬೋದು. ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ಇತ್ತು ಇವ್ರದೇ ಅತಿ ಹೆಚ್ಚು ಇರ್ಬೋದು ಅಂತ ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಂಡ್ ಅದಾನಿ ಇದೆ, ಬಟ್ ಇಬ್ಬರ ನೇಮ್ ಕೂಡ ಇಲ್ಲ. ನೆಕ್ಸ್ಟ್ ಎಸ್ ಬಿ I ಅನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರ್ಬೋದು. ಯಾಕಂದ್ರೆ ಸೇಮ್ ಅದೇ ಕಾರಣಕ್ಕೆ, ಅಂದ್ರೆ ಎಲೆಕ್ಟೋರಲ್ ಬಾಂಡ್ಸ್ ವಿಚಾರಕ್ಕೆ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ಗಳು ಕೂಡ ಬರ್ತಾ ಇತ್ತು. Last four five days performance ಅನ್ನು ನೋಡಬಹುದು, ಸಿಕ್ಸ್ ಸೆವೆನ್ ಪರ್ಸೆಂಟ್ ಡೌನ್. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, so Gift Nifty as of now hundred and fifteen points down ಅಲ್ಲಿ ಟ್ರೇಡ್ ಆಗ್ತೈತೆ, ಅಥವಾ ಹಾಫ್ ಪರ್ಸೆಂಟ್ ಸ್ವಲ್ಪ ನೆಗೆಟಿವ್ ಇಂಡಿಕೇಶನ್ ಅನ್ನ ಖಂಡಿತ ಕೊಡ್ತಾ ಇದೆ. ಯಾಕಂದ್ರೆ ಐದತ್ತು ಪಾಯಿಂಟ್ಸ್ ಇಪ್ಪತ್ತು ಪಾಯಿಂಟ್ಸ್ ಅಲ್ಲ, ಹಂಡ್ರೆಡ್ ಪಾಯಿಂಟ್ಸ್ ಗಿಂತ ಮೇಲೆ ನೆಗೆಟಿವ್ ಇದೆ. ಸೊ ಇದನ್ನು ನೋಡಿದ್ರೆ ನೆಗೆಟಿವ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಡೌನ್ ಇದೆ. ಸೊ ನೋಡ್ಬೋದು, ನಿಕ್ಕೈ ಡೌನ್ ಇದೆ, ಸ್ಟ್ರೈಟ್ ಟೈಮ್ಸ್, ಹ್ಯಾಂಗ್ಸೆಂಗ್, ತೈವಾನ್, ಕೋಸ್ಪಿ ಇವೆಲ್ಲನೂ ಕೂಡ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದ್ದಾವೆ. ಸೊ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಟ್ರೆಂಡ್ ಸದ್ಯಕ್ಕಿದೆ. ನೋಡೋಣ ಯಾವ ರೀತಿ ಓಪನಿಂಗ್ ಇರುತ್ತೆ ಅಂತ. ಸರಿ ಗೆಳೆಯರಿ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.